ಹಾಯ್ ಗೈಸ್, ಬಿಗ್ ಬಾಸ್ನಲ್ಲಿ ಈಗಷ್ಟೇ ಒಂದು ರಂಗ್ ದೇ ವಸಂತ ಒಂದು ಟಾಸ್ಕ್ನ ನೀಡಿದ್ದಾರೆ. ಈ ಒಂದು ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ಟಿವಿಗಿಂತ ಮುಂಚೆ ನೀವು ತಿಳ್ಕೊಬೇಕು ಅಂದರೆ ನಮ್ಮ ಚಾನಲ್ನ ಈ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕು ಕೂಡ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿದ್ರೆ ಅವರು ಕೂಡ ಟಿವಿಗಿಂತ ಮೊದಲೇ ತಿಳ್ಕೊಬೋದು. ನಂತರ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಬಿಗ್ ಬಾಸ್ ಅವರು ಎರಡು ತಂಡಕ್ಕೂ ಕೂಡ ಒಂದೊಂದು ಟಾಸ್ಕ್ನ ನೀಡಿದ್ದಾರೆ. ಅದು ಕೂಡ ರಂಗ್ ದೇ ವಸಂತ ಅಂತ. ಈ ಟಾಸ್ಕ್ನ ಆಡಲು ಮೊದಲಿಗೆ ಎರಡು ತಂಡದಿಂದ ಇಬ್ಬಿಬ್ಬರು ಲೇಡೀಸ್ಗಳು ಬರಬೇಕಾಗಿರುತ್ತೆ. ಸೊ ಅವರು ಬಂದು ಬಿಗ್ ಬಾಸ್ ಅವರು ಕೊಟ್ಟಿರುವಂಥ ಒಂದು ಹಾಳೆ ಏನಿದೆ, ಆ ಒಂದು ಹಾಳೆಗೆ ಕ್ರಯಾನ್ಸಿಂದ ಅವರು ಗೀಚಿ ಇನ್ನಿಬ್ಬರಿಗೆ ಕೊಡಬೇಕಾಗಿರುತ್ತೆ. ಅವರು ತಗೊಂಡೋಗಿ ಅದನ್ನ ನೇತಾಕಬೇಕಾಗಿರುತ್ತೆ. ಸೊ ಈ ಒಂದು ನೇತಾಕಿದಂತಹ ಆ ಒಂದು ಕ್ರಯಾನ್ಸಿಂದ ಗೀಚಿರುವಂತಹ ಹಾಳೆ ಏನಿದೆ ಅದನ್ನು ಪ್ರೊಟೆಕ್ಷನ್ ಮಾಡ್ಕೋಬೇಕಾಗಿರುತ್ತೆ. ಅಂದರೆ ಟೋಟಲ್ 4 ಜನ ಲೇಡೀಸ್ಗಳು ಇರ್ತಾರೆ. ಅದರಲ್ಲಿ ಇಬ್ಬರು ಗೀಚಿ ಕೊಟ್ಟರೆ ಇನ್ನಿಬ್ಬರು ಆ ಒಂದು ಗೀಚಿ ನೇತಾಕಿರುವಂತಹ ಹಾಳೆಗಳೇನಿರುತ್ತೆ ಅದನ್ನ ಪ್ರೊಟೆಕ್ಷನ್ ಮಾಡಬೇಕಾಗಿರುತ್ತೆ. ಈ ಹಂತದಲ್ಲಿ ಗಿಲ್ಲಿ ಅವರ ಟೀಮಿಂದ ಅಶ್ವಿನಿ ಗೌಡ ಮತ್ತು ರಿಷಿಕಾ ಬಂದಿರ್ತಾರೆ. ಆಪೋಸಿಟ್ ಟೀಮಿಂದ ರಕ್ಷಿತಾ ಮತ್ತು ಜಾನ್ವಿ ಬಂದಿರ್ತಾರೆ. ಹೌದು ಗೈಸ್, ಈ ಒಂದು ಟಾಸ್ಕ್ನಲ್ಲಿ ಅಶ್ವಿನಿ ಗೌಡ ಏನಿದ್ದಾರೆ ಅವರು ಈ ಮಟ್ಟಿಗೆ ಅಗ್ರೆಸಿವ್ ಆಗಿ ಆಡ್ತಾರೆ ಅಂತ ಯಾರೂ ಕೂಡ ಊಹೆ ಮಾಡಿರೋದಿಲ್ಲ. ಜಾನ್ವಿರವರು ಏನು ಬರ್ತಾರೆ, ಅವ್ರನ್ನ ಯಾವ ರೀತಿ ಲಾಕ್ ಮಾಡ್ಕೋತಾರೆ ಅಂತ ಅಂದರೆ, ನಮ್ಮ ಕಡೆ ಹಳ್ಳಿಯ ಭಾಷೆಯಲ್ಲಿ ಹೇಳೋದಾದರೆ ನಾಯಿಗೆ ಹೊಡೆದಂಗೆ ಹೊಡೆದ್ರು ಅಂತಾರಲ್ಲ, ಆ ರೀತಿ ಅವ್ರನ್ನ ಇಟ್ಕೊಂಡು ಕಪ್ಪೆಯ ರೀತಿ ಎತ್ತಿ ಎತ್ತಿ ನೆಲಕ್ಕೆ ಒಗಿತಾರೆ ಅಂತಲೇ ಹೇಳ್ಬೋದು. ಆ ರೀತಿ ಅವ್ರನ್ನ ಒಂದು ಚೂರನ್ನು ಕೂಡ ಮೂವ್ ಮಾಡ್ದಂಗೆ ಸೂಪರಾಗಿ ಅಶ್ವಿನಿ ಗೌಡ ಅವರು ಲಾಕ್ ಮಾಡ್ಕೋತಾರೆ. ಜಾನ್ವೀರವ್ರಿಗೆ ಬಿಡಿಸ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ, ಆ ಮಟ್ಟಿಗೆ ಲಾಕ್ ಮಾಡ್ಕೋತಾ ಇದ್ದಾರೆ. ಈ ರೀತಿಯಾಗಿ ಅವರಿಬ್ಬರ ನಡುವೆ ಈ ಒಂದು ಟಾಸ್ಕ್ನ ಸಂದರ್ಭದಲ್ಲಿ ಏನು ಆ ಒಂದು ಪ್ರೊಟೆಕ್ಷನ್ ಮಾಡ್ಕೋತಾರೆ ಅದನ್ನು ನೋಡಿದ್ರೆ ಇಬ್ಬರು ಕೂಡ ಜಗಳ ಆಡ್ತಿದ್ದಾರೆ, ಇಲ್ಲ ಹೊಡೆದಾಟ ಆಡ್ತಿದ್ದಾರೆ, ಆ ರೀತಿ ಕಾಣಿಸ್ತಾ ಇದೆ. ಇಬ್ಬರು ಕೂಡ ಜೋರಾಗಿ ಕೂಗಾಡ್ಕೊಂಡು ತುಂಬಾ ಸೂಪರಾಗಿ ಆಡ್ತಾ ಇದ್ದಾರೆ. ಇಬ್ಬರು ಕೂಡ ತುಂಬಾ ಸಿಟ್ಟಿನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ಒಂದು ಟಾಸ್ಕ್ ಇನ್ನೂ ಕೂಡ ಶುರು ಆಗಿಲ್ಲ, ಪ್ರೆಸೆಂಟ್ ಈಗ ಶುರು ಆಯಿತು ಅಂತಲೇ ಹೇಳ್ಬೋದು. ಶುರು ಆಗಿದೆ, ಯಾರು ಗೆಲ್ತಾರೆ ಈ ಒಂದು ಟಾಸ್ಕ್ನಲ್ಲಿ, ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ ಎಲ್ಲನೂ ಕೂಡ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಗೈಸ್, ಇವತ್ತಿನ ಒಂದು ಟಾಸ್ಕ್ನಲ್ಲಿ ನೀವು ಈ ಒಂದು ಟಾಸ್ಕ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಅಶ್ವಿನಿ ಮತ್ತು ಜಾನ್ವಿ ಇಬ್ಬರು ಕೂಡ ಸ್ನೇಹ ಏನಿತ್ತು ಆ ಸ್ನೇಹ ಸಂಪೂರ್ಣವಾಗಿ ಒಡೆದು ಯುದ್ಧಕ್ಕೆ ತಿರುಗಿದೆ ಅಂತಲೇ ಹೇಳ್ಬೋದು. ಆ ರೀತಿ ಒಂದು ಟಾಸ್ಕ್ನ ಆಡ್ತಾ ಇದ್ದಾರೆ. ಸೂಪರಾಗಿದೆ ಈ ಒಂದು ಟಾಸ್ಕ್, ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಗಿಲ್ಲಿ ಅಂತೂ ಕೇಳೋ ಹಾಗಿಲ್ಲ, ಅವರು ಕೂಡ ಆ ಒಂದು ಹಾಳೆ ಏನಿದೆ, ಆ ಒಂದು ಹಾಳೆ ಅಂತಲ್ಲ ಅದು ಥರ್ಮಾಪೋಲ್ ಅನಿಸುತ್ತೆ, ಅದ್ರ ಮೇಲೆ ಆ ಒಂದು ಕ್ರಯನ್ಸ್ನ ಗೀಚ್ತಾ ಇದ್ದಾರೆ. ಸೂಪರಾಗಿ ಅವರು ಕೂಡ ಟಾಸ್ಕ್ನ ಆಡ್ತಾ ಇದ್ದಾರೆ. ಗಿಲ್ಲಿಯಿಂದ ಏನೆಲ್ಲ ಮಿಸ್ಟೇಕ್ ಆಗುತ್ತೆ, ಏನೆಲ್ಲ ಅವರು ಪ್ಲಸ್ ಪಾಯಿಂಟ್ ಆಗುತ್ತೆ ಎಲ್ಲನೂ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಪೂರ್ತಿ ಅಪ್ಡೇಟ್ನ ಮಾಡ್ತೀನಿ ಗೈಸ್. Okay guys, bye.